ತುಳುನಾಡು ನಾಗ ದೈವ ದೇವರುಗಳ ಆರಾಧನೆಯ ತವರೂರು, ವಿಶೇಷ ಸಂಸ್ಕೃತಿ ಆಚಾರ ವಿಚಾರಗಳ ನೆಲೆಬೀಡು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಷ್ಟಕ್ಕೂ ಇದೇ ತುಳುನಾಡಿನಲ್ಲಿ ಸೇವ್ ನೆಲ್ಲಿದಡಿ ಗುತ್ತು, ನೆಲ್ಲಿದಡಿ ಗುತ್ತನ್ನು ಉಳಿಸಿ ಅನ್ನೋ ವಿಶೇಷ ಧ್ವನಿ ಗರ್ಜಿಸ್ತಾ ಇದೆ. ಅಷ್ಟಕ್ಕೂ ಬಹುತೇಕರಿಗೆ ಈ ವಿಚಾರ ಏನು ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಬನ್ನಿ, ಆ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನೆಲ್ಲಿದಡಿ ಗುತ್ತು ಅನ್ನೋದು ಅದೊಂದು ಗುತ್ತಿನ ಮನೆತನ. ಇದು ಕರಾವಳಿ ಅರ್ಥಾತ್ ಮಂಗಳೂರಿನ ಬಜ್ಪೆ ಸಮೀಪದ ಪ್ರದೇಶದಲ್ಲಿರುವಂತಹ ಒಂದು ವಿಶೇಷ ಗುತ್ತಿನ ಮನೆ. ಕಾಂತೇರಿ ಜುಮಾದಿ ಅನ್ನೋದು ಇಲ್ಲಿ ನೆಲೆ ನಿಂತು ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಾ ಇರುವಂತಹ ಕಾರಣಿಕದ ದೈವ. ನಾವೀಗ ಒಂದಷ್ಟು ವರ್ಷಗಳ ಹಿಂದೆ ಹೋಗೋಣ. ಅಂದ್ರೆ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಮನೆತನ ಇದು. ಇಲ್ಲಿನ ಹಿರಿಯ ತಲೆಮಾರು ದೇವಚೌಟರು ಪಾರಳೆ ಗುತ್ತುವಿಗೆ ದೈವಾರಾಧನೆಗೆ ಹೋಗಿ ಹಿಂದಿರುವಾಗ ಅವರ ಭಕ್ತಿಗೆ ಮೆಚ್ಚಿ ಅವರೊಡನೆ ಬಂದು ನೆಲೆ ನಿಂತು ಇಷ್ಟರವರೆಗೂ ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾ ಇರುವ ದೈವ ಅದು ಕಾಂತೇರಿ ಜುಮಾದಿ. ಅಷ್ಟಕ್ಕೂ ಇವಾಗ ಅಲ್ಲಿ ಏನಾಗ್ತಾ ಇದೆ? ಅಷ್ಟಕ್ಕೂ ಪ್ರಸ್ತುತ ಸ್ಥಿತಿಗತಿಗೆ ಬರೋಣ. ಅದು ಸುಮಾರು ಎರಡು ಸಾವಿರದ ಆರರ ಕಾಲಘಟ್ಟ. ಸೆಜ್ ಅರ್ಥಾತ್ S E Z special economic zone ಅಥವಾ ವಿಶೇಷ ಆರ್ಥಿಕ ವಲಯ ಅಂತ ಈ ಒಂದಷ್ಟು ಪ್ರದೇಶ ಗುರುತಿಸಲ್ಪಡುತ್ತೆ. ಇದು ಮಂಗಳೂರಿನ ಬಜ್ಪೆ ಗ್ರಾಮದಲ್ಲಿ. ಸ್ನೇಹಿತರೆ, ಈ ಸೆಜ್ನ ಅನ್ವಯ ಈ ಪ್ರದೇಶವನ್ನು ಅದಕ್ಕೆ ಬಿಟ್ಕೊಡ್ಬೇಕಾಗಿರುತ್ತೆ. ಅದರಿಂದಾಗಿ ಇಡೀ ಊರನ್ನೇ ಅವರು ಒಕ್ಕಲೆಬ್ಬಿಸಿ ಬಿಡ್ತಾರೆ. ಸೂಕ್ತ ಪರಿಹಾರದೊಡನೆ ಅಲ್ಲಿರುವಂತಹ ಇಡೀ ಊರನ್ನೇ ಬೇರೆ ಕಡೆಗೆ ಸ್ಥಳಾಂತರ ಮಾಡಿಬಿಡ್ತಾರೆ. ಆದರೆ ಈ ಚೌಟ ಮನೆತನದವರು ಅಲ್ಲಿರುವ ಕಾಂತೇರಿ ಜುಮಾದಿಯನ್ನು ಬಿಟ್ಟು ಹೊರಡಲು ಸಿದ್ಧರಿರುವುದಿಲ್ಲ. ಎರಡು ಸಾವಿರದ ಆರರ ವೇಳೆಗಾಗಲೇ ಅಧಿಕಾರಿಗಳು ಕೂಡ ಮಾತಾಡ್ತಾರೆ. ನಂತರದ ದಿನಗಳಲ್ಲಿ ಈ ದೈವ ಹಾಗೂ ಈ ದೈವದ ಮನೆಯನ್ನು ಬಿಟ್ಟು ಹೊರಡಲು ಸಿದ್ಧರಿರದ ಆ ಮನೆತನದವರ ಬಳಿ ಅಧಿಕಾರಿಗಳು ಬಂದು ಮಾತನಾಡಿ ದೈವ ದೇವರ ವಿಶೇಷ ಪೂಜೆಗಳಿಗೆ ಅನುಮತಿಸುವುದಾಗಿಯೂ ಕೂಡ ಅವರು ತಿಳಿಸ್ತಾರೆ. ನಂತರದ ದಿನಗಳಲ್ಲಿ ಈ ವಿಶೇಷ ಜಾಗ ಸೆಸ್ನ ಅಧಿಕಾರಕ್ಕೆ ಒಳಪಟ್ಟಿರುವಂತಹ ಈ ಜಾಗದಲ್ಲಿ ನೆಲ್ಲಿದಡಿ ಗುತ್ತುವಿನ ಮನೆ ಹಾಗೂ ದೈವದ ಚಾವಡಿಯನ್ನು ಉಳಿಸಿಕೊಂಡು ಇದನ್ನು ವಿಶೇಷ ಸ್ಮಾರಕವಾಗಿ ರಕ್ಷಿಸುವುದಾಗಿಯೂ ಹಾಗೂ ಇದಕ್ಕೆ ನಡೆಯಬೇಕಾದ ಒಂದಿಷ್ಟು ಸಾಂಪ್ರದಾಯಿಕ ಆಚರಣೆಗಳಿಗೆ ಅನುಮತಿಯನ್ನೂ ಕೂಡ ಅಧಿಕಾರಿಗಳು ಒಪ್ಪಿಗೆಯನ್ನು ಸೂಚಿಸ್ತಾರೆ. ಇದೆಲ್ಲವೂ ಆಗಿ ಸುಮಾರು ಎರಡು ಸಾವಿರದ ಆರರಿಂದ ಇಂದಿಗೆ ಎರಡು ಸಾವಿರದ ಇಪ್ಪತ್ತೈದು, ಸುಮಾರು ಹತ್ತೊಂಬತ್ತು ವರ್ಷಗಳ ಅವಧಿ ಕಳೆಯಿತು. ಆದ್ರೆ ಇತ್ತೀಚೆಗೆ ತಿಂಗಳ ಆರಾಧನೆಗೆ ಹೋದಂತಹ ಮನೆತನದವರಿಗೆ ಅಲ್ಲಿ ಹೋಗಲು ನಿರಾಕರಿಸ್ತಾರೆ. ಯಾಕಂದ್ರೆ ಸೆಸ್ನ ಅಧಿಕಾರಕ್ಕೆ ಒಳಪಟ್ರೆ ಆ ಪ್ರದೇಶಕ್ಕೆ ಹೋಗ್ಲಿಕ್ಕೆ ಅವರ ವಿಶೇಷ ಅನುಮತಿ ಪ್ರತಿ ಬಾರಿಯೂ ಕೂಡ ಬೇಕಾಗಿರುತ್ತೆ. ಆದ್ರಿಂದ ಈ ಬಾರಿಯ ಆಚರಣೆ ಪೂಜೆ ಪುನಸ್ಕಾರಗಳಿಗೆ ಆ ಪ್ರದೇಶಕ್ಕೆ ಎಂಟ್ರಿ ಆಗುವುದನ್ನು ಕಡ್ಡಾಯವಾಗಿ ಅಧಿಕಾರಿಗಳು ನಿಷೇಧಿಸಿ ಬಿಡ್ತಾರೆ. ಇದರಿಂದಾಗಿ ಚೌಟ ಮನೆತನದವರು ಅವರ ದೈವ ದೇವರುಗಳ ಆಚರಣೆಗೆ ಹೋಗುವುದನ್ನು ನಿಷೇಧಿಸಿ ಬಿಡ್ತಾರೆ. ಸ್ನೇಹಿತರೆ, ಇದರಿಂದಾಗಿ ಸೇವ್ ನೆಲ್ಲಿದಡಿ ಗುತ್ತು, ಈ ಆಚಾರ ವಿಚಾರ ವಿಶೇಷ ಸಂಸ್ಕೃತಿಯುಳ್ಳಂತಹ ಮನೆತನವನ್ನು ಉಳಿಸಿಕೊಡಿ ಅನ್ನೋ ಅಭಿಯಾನ ಕರಾವಳಿಯಲ್ಲಿ ಘರ್ಜಿಸ್ತಾ ಇದೆ. ಸ್ನೇಹಿತರೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಆಚಾರ ವಿಚಾರಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಹೌದು. ಸ್ನೇಹಿತರೆ, ತುಳುನಾಡಿನ ಕಟ್ಟುಪಾಡಿನ ಪ್ರಕಾರ ದೈವಸ್ಥಾನ ಅಥವಾ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅದಕ್ಕೂ ಮಿಗಿಲಾದ ಕಟ್ಟಡಗಳು ಇರಬಾರ್ದು ಅನ್ನೋ ನಂಬಿಕೆ ಇದೆ. ಆದ್ರೆ ಈ ಸೆಸ್ನ ಅಧಿಕಾರಕ್ಕೊಳಪಟ್ಟ ಪ್ರದೇಶದಲ್ಲಿ ಈ ಜುಮಾದಿಯ ಚಾವಡಿಗಿಂತ ಎತ್ತರವಾಗಿ ನೆಲೆ ನಿಂತಹ ಫ್ಯಾಕ್ಟರಿಯೊಂದು ಬೆಂಕಿಗೆ ಆಹುತಿಯಾಯಿತು. ಇದು ಕಾಂತೇರಿ ಜುಮಾದಿಯ ದೃಷ್ಟಿಯೇ ಸರಿ ಅನ್ನೋದು ಅಲ್ಲಿ ಸುತ್ತಮುತ್ತಲಿನವರು ಹೇಳ್ತಾ ಇರುವಂತಹ ಮಾತು. ಸ್ನೇಹಿತರೆ, ಅಷ್ಟಕ್ಕೂ ಅಲ್ಲಿನ ಕಾರ್ಮಿಕರಿಗೆ ಒಂದಷ್ಟು ದೈವದ ಗಗ್ಗರದ ಸದ್ದು ಕೂಡ ಕೇಳೋದುಂಟು ಅನ್ನೋದು ಅಲ್ಲಿನವರ ಮಾತು. ಅಷ್ಟಕ್ಕೂ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಉಳಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಇದು ಒಂದೆರಡು ದಿನಗಳಿಂದ ಅನುಮತಿ ನೀಡಿದ್ದಂತೂ ಅಲ್ಲವೇ ಅಲ್ಲ. ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ನಿರಂತರವಾಗಿ ಆಚರಣೆಗಳು ನಡೀತಾ ಬರ್ತಾ ಇದೆ. ಅದು ಸೆಸ್ನ ಅಧಿಕಾರಕ್ಕೆ ಒಳಪಟ್ಟ ಮೇಲೆಯೂ ಕೂಡ. ಏಕಾಏಕಿ ನಿಷೇಧ ಹೇರುವುದು ಖಂಡಿತವಾಗ್ಲೂ ಸೂಕ್ತವಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಸೂಕ್ತ ಪರಿಹಾರವನ್ನು ಒದಗಿಸಿಕೊಡಬೇಕಾದ ಅಗತ್ಯ ಇದೆ ಅನ್ನೋ ಮಾತನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.
ನಮ್ಮ ಚಾನೆಲ್ನ ಮುಂದಿನ ವಿಡಿಯೋದ ಅಪ್ಡೇಟ್ಗಳನ್ನು ನೀವೇ ಮೊದಲಿಗರಾಗಿ ಪಡೆಯಲು ವಿಡಿಯೋದ ಕೆಳಗೆ ಕಾಣಿಸ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.